ವೇದಗಳ ಕಾಲದ ಸಂಸ್ಕೃತಿ ಹೇಗೆ ಬಂತು ಎಂಬುದಕ್ಕೆ ಒಂದು ಪುರಾತನ ಕಥೆಯಿದೆ. ಭಾರತದ ಹಳೆಯ ಯುಗದಲ್ಲಿ ಜನರು ಪ್ರಕೃತಿಯ ಶಕ್ತಿಗಳನ್ನು ದೇವತೆಗಳೆಂದು ಭಾವಿಸಿ ಆರಾಧಿಸುತ್ತಿದ್ದರು. ಸೂರ್ಯ, ಅಗ್ನಿ, ವಾಯು, ಇಂದ್ರ ಇವರು ಜನರಿಗೆ ಜೀವನದ ಆಧಾರವಾಗಿದ್ದರು. ಈ ಶಕ್ತಿಗಳನ್ನು ಕೊಂಡಾಡಲು ಮಂತ್ರಗಳು ಹುಟ್ಟಿಕೊಂಡವು. ಮಹರ್ಷಿಗಳು ಧ್ಯಾನಮಗ್ನರಾಗಿದ್ದು ಆತ್ಮಜ್ಞಾನದಿಂದ ಆ ಶಕ್ತಿಗಳನ್ನು ಅನುಭವಿಸಿ ತಮ್ಮ ಶಿಷ್ಯರಿಗೆ ಪಾಠ ಮಾಡುತ್ತಿದ್ದರು. ಈ ಮಂತ್ರಗಳೇ ಕ್ರಮೇಣ ವೇದಗಳಾಗಿ ರೂಪುಗೊಂಡವು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬ ನಾಲ್ಕು ವೇದಗಳು ಭಾರತೀಯ ಸಂಸ್ಕೃತಿಯ ಮೂಲವೆಂದರೆ ತಪ್ಪಲ್ಲ. ಇವುಗಳಲ್ಲಿ ಜೀವನ ನಡೆಸುವ ಮಾರ್ಗ, ಯಜ್ಞವಿಧಾನ, ಭಕ್ತಿ, ನೈತಿಕತೆ ಮತ್ತು ಸಮಾಜದ ಕರ್ತವ್ಯಗಳನ್ನು ವಿವರಿಸಲಾಗಿದೆ. ಆ ಕಾಲದಲ್ಲಿ ಗುರುಕುಲ ಪದ್ಧತಿ ಬೆಳವಣಿಗೆಗೊಂಡಿತು. ವಿದ್ಯಾರ್ಥಿಗಳು ಗುರುಗಳ ಆಶ್ರಮದಲ್ಲಿ ವಾಸಿಸಿ ವೇದಗಳನ್ನು ಕಂಠಪಾಠ ಮಾಡುತ್ತಿದ್ದರು. ವೇದಗಳ ಕಾಲದಲ್ಲಿ ಧರ್ಮ, ಕರ್ಮ ಮತ್ತು ಯಜ್ಞ ಜೀವನದ ಕೇಂದ್ರವಾಗಿದ್ದವು. ಸಂಗೀತ, ಕಾವ್ಯ, ಯಜ್ಞಗೀತೆ ಎಲ್ಲವೂ ಆಧ್ಯಾತ್ಮಿಕತೆಯೊಂದಿಗೆ ಬೆರೆತು ಸಮಾಜವನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿತು. ಈ ವೇದಗಳ ಸಂಸ್ಕೃತಿಯೇ ಭಾರತೀಯ ಪರಂಪರೆಯ ಬೇರು. ಅದು ಇಂದಿಗೂ ನಾವೆಲ್ಲರ ಜೀವನದಲ್ಲಿ ಪ್ರತಿಫಲಿಸುತ್ತಿದೆ. ಹೀಗೆ ವೇದಗಳ ಕಾಲದ ಸಂಸ್ಕೃತಿ ಪ್ರಕೃತಿ ಪೂಜೆ, ಋಷಿಗಳ ಜ್ಞಾನ ಮತ್ತು ಗುರುಕುಲದ ಸಂಪ್ರದಾಯದಿಂದ ಹುಟ್ಟಿ ಭಾರತಕ್ಕೆ ಶಾಶ್ವತವಾದ ದಾರ್ಶನಿಕ ನೆಲೆಯಾಯಿತು.